ಗಜಮುಖನೇ ಗೌರೀಸುತನೇ ಷಣ್ಮುಖ ಸೋದರನೇ.
ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಸಂಜಯ್ ನಾರ್ವೆ ಅಧ್ಯಕ್ಷರು, ಅರೇಹಳ್ಳಿ ಬಿಕ್ಕೋಡು ರೈತ ಉತ್ಪಾದಕ ಸಂಸ್ಥೆ ಅರೇಹಳ್ಳಿ ಹಾಗೂ ಧರ್ಮಪ್ಪ ಎಪಿ ಸಿಇಒ ಬೇಲೂರು ತಾಲೂಕು.
ರಜತಗಿರಿಗೊಡೆಯನ ಕುಮಾರನೇ, ರಜತಗಿರಿಗೊಡೆಯನ ಕುಮಾರನೇ, ವಿಜಯ ವಿನಾಯಕನೇ,
ಅಧ್ಯಕ್ಷರು, ಅರೇಹಳ್ಳಿ ಬಿಕ್ಕೋಡು ರೈತ ಉತ್ಪಾದಕ ಸಂಸ್ಥೆ, ಅರೇಹಳ್ಳಿ.
ನಮಸ್ತೆ, ನಾನು ಧರ್ಮಪ್ಪ ಎಪಿ, ಅರಳ್ಳಿ ರೈತ ಉತ್ಪಾದಕ ಸಂಸ್ಥೆಯ ಸಿಇಒ ಆಗಿ ಕೆಲಸ ಮಾಡ್ತಾ ಇದ್ದೀನಿ.
ವಿಜಯ ವಿನಾಯಕನೇ,
ನಮ್ಮ ಸಂಸ್ಥೆಯ ವತಿಯಿಂದ ಎಲ್ಲ ರೈತರು ಹಾಗೂ ಎಲ್ಲ ಕಾಫಿ ಬೆಳೆಗಾರರಿಗೆ ನಾವು ಕಾಫಿಯನ್ನು ಕೊಳ್ಳುವ ವ್ಯವಸ್ಥೆಯನ್ನು ನಮ್ಮ ಸಂಸ್ಥೆ ಮೂಲಕ ಮಾಡಿರ್ತೀವಿ.
ವಿಜಯ ವಿನಾಯಕನೇ, ಗಜಮುಖನೇ, ಗುಣಸಾಗರನೇ,
ಹಾಗೆ ಓಟಿ ಚೆಕಿಂಗ್ ವ್ಯವಸ್ಥೆಯನ್ನು ಕೂಡ ಮಾಡಿರ್ತೀವಿ.
ವಿಜಯ ವಿನಾಯಕನೇ, ಗಜಮುಖನೇ,
ನಮ್ಮ ಸಂಸ್ಥೆಯಿಂದ ಕಳೆನಾಶಕ,
ಸಾಗರನೇ.
ಕೀಟನಾಶಕ.
ಕೀಟನಾಶಕ ಇತ್ಯಾದಿಗಳನ್ನು ಕೂಡ ಸೇಲ್ಸ್ ಮಾಡ್ತೀವಿ.
ಹರಿಹರ ಬ್ರಹ್ಮರು ಅನವರತ ಭಜಿಸುವ, ಹರಿಹರ ಬ್ರಹ್ಮರು ಅನವರತ ಭಜಿಸುವ, ಮೂಜಗದೊಡೆಯ ಗಣೇಶನೇ, ಮೂಜಗದೊಡೆಯ ಗಣೇಶನೇ, ವಿಜಯ ವಿನಾ.
ನಿಮ್ಶಕ್ತಿ ಸುಣ್ಣ ಹಾಗೂ ಲಿಕ್ವಿಡ್ ಫರ್ಟಿಲೈಸರ್ಸ್ನ ಕೂಡ ಸೇಲ್ ಮಾಡ್ತಾ ಇದೀವಿ. ಹಾಗೆ ಟಾರ್ಪಲ್ಗಳು, ಕಾಫಿ ಚೀಲ ಇತ್ಯಾದಿಗಳನ್ನು ಕೂಡ ವ್ಯಾಪಾರ ಮಾಡ್ತಾ ಇರ್ತೀವಿ. ಇದು ಸರ್ಕಾರದಿಂದ ಉತ್ತೇಜನಗೊಂಡಿರುವ ಅರೇಹಳ್ಳಿ ಬಿಕ್ಕೋಡು ರೈತ ಉತ್ಪಾದಕ ಸಂಸ್ಥೆ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.